ಎಲ್ಲರನ್ನೂ ಒಗ್ಗೂಡಿಸುವ ಮನಸ್ಥಿತಿ ಇರುವಂತಹ ಮನೆಯ ಹಿರಿಯಣ್ಣನಂತೆ, ಮನೆಯ ಹಿರಿಯ ಮಗನಂತೆ, ತಂದೆಯ ಮನೋಭಾವದಿಂದ ಎಲ್ಲ ಮನಸ್ಸುಗಳನ್ನು ಒಗ್ಗೂಡಿಸಿ ಒಂದೆಡೆಗೆ ಸೇರಿಸುವಂತಹ ಸಂಘಟನಾ ಶಕ್ತಿಯುಳ್ಳ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರ್ ಅವರಿಂದ ಪ್ರಾಸ್ತಾವಿಕ ನುಡಿ ಬರಲಿ. ಭರಪೂರ ಚಪ್ಪಾಳೆಗಳ ಸ್ವಾಗತ.
ಆತ್ಮೀಯ ಎಲ್ಲ ಪತ್ರಕರ್ತ ಬಾಂಧವರೇ, ರಾಜ್ಯದ ಉದ್ದಗಲಗಳಿಂದ, ಎಲ್ಲ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಹೋಬಳಿ ಕೇಂದ್ರದಿಂದಲೂ ಕೂಡ ಈ ದೂರದ ಜಿಲ್ಲೆಯ ಕೊಪ್ಪಳ ಜಿಲ್ಲೆಗೆ ಸಪ್ಪಳ ಮಾಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ, ನಿರ್ಧಾರ ಮಾಡಿ ಇಲ್ಲಿಗೆ ಬಂದಿರುವಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಾನು ಮೊದಲಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಕೊಪ್ಪಳ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಇಲ್ಲಿಯ ಐತಿಹಾಸಿಕವಾದ ಕುರುಹುಗಳು, ಇಲ್ಲಿ ಇತಿಹಾಸದಲ್ಲಿ ಹಾಸುಹೊಕ್ಕಾಗಿ ನೆಲೆಸಿರುವಂಥ ಅನೇಕ ಮಾಹಿತಿಗಳು. ಕೊಪ್ಪಳ ಅಂದ ತಕ್ಷಣ ನಮಗೆ ಕಿನ್ನಾಳ ಕಲೆ ನೆನಪಾಗುತ್ತೆ. ಕೊಪ್ಪಳ ಅಂದ ತಕ್ಷಣ ಆನೆಗುಂದಿ ಇತಿಹಾಸ ನೆನಪಾಗತ್ತೆ. ಕೊಪ್ಪಳ ಅಂದ ತಕ್ಷಣ ಅಂಜನಾದ್ರಿ ನೆನಪಾಗತ್ತೆ. ಹನುಮ ಹುಟ್ಟಿದ್ದು, ಆಂಜನೇಯ ಹುಟ್ಟಿದ್ದು ಎಲ್ಲಿ ಅಂದರೆ ಇತಿಹಾಸದಲ್ಲಿರುವಂಥದ್ದು ಅಂಜನಾದ್ರಿ. ಆ ಕಾರಣಕ್ಕೋಸ್ಕರ ಇದು ಅತ್ಯಂತ ಪವಿತ್ರವಾದ ಕ್ಷೇತ್ರ ಅನ್ನುವಂಥ ಭಾವನೆ ಎಲ್ಲರಲ್ಲಿ ಇದೆ. ಕೊಪ್ಪಳ ಅಂದ ತಕ್ಷಣ ಗವಿಮಠ ನೆನಪಾಗತ್ತೆ. ಸಾವಿರಾರು ವಿದ್ಯಾರ್ಥಿಗಳಿಗೆ, ನೊಂದವರಿಗೆ, ಅಶಕ್ತರಿಗೆ ಆಸರೆ ಆಗಿರುವಂಥ ಮಠ ಅದು. ಹಾಗಾಗಿ ಈ ರೀತಿಯ ಎಲ್ಲ ಐತಿಹ್ಯಗಳನ್ನು ಹೊಂದಿರುವಂಥ, ಅಷ್ಟೇ ಏಕೆ ಜೊತೆಗೆ ಅಶೋಕನ ಕಾಲದ ಶಿಲಾಶಾಸನದ ಕುರುಹುಗಳನ್ನು ಕೂಡ ಹೊಂದಿರುವಂಥ ಯಾವ್ದಾದ್ರು ಜಿಲ್ಲೆ ಇದ್ದರೆ ಅದು ಕೊಪ್ಪಳ ಜಿಲ್ಲೆ ಅಂತೇಳಿ ನಿಸ್ಸಂಶಯವಾಗಿ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಕೊಪ್ಪಳ ಜಿಲ್ಲೆಯ ಅನೇಕ ಐತಿಹ್ಯಗಳು, ಇತಿಹಾಸವು ಇದರಲ್ಲಿ ದಾಖಲಾಗಿದೆ. ಹಾಗಾಗಿ ನಾವು ಈ ಬಾರಿ KWJ ಅಂದರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ದತ್ತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಎಲ್ಲಿ ಮಾಡಬೇಕು ಅಂತೇಳಿ ಚರ್ಚೆ ಮಾಡುವಂಥ ಹೊತ್ತಿನಲ್ಲಿ ನಮಗೆ ಒಳೆದಿದ್ದು ಕೊಪ್ಪಳ. ಕೊಪ್ಪಳದಲ್ಲೇ ಈ ಬಾರಿ ಮಾಡಬೇಕು ಅಂತೇಳಿ ಚರ್ಚೆ ಮಾಡುವ ಸಂದರ್ಭದಲ್ಲಿ ಇಲ್ಲಿಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಳ್ಳಿಕೇರಿ ಮತ್ತು ಹರೀಶ್ ಸಾದಿಕ್ ಅಲಿ ಸೇರಿದಂತೆ ಎಲ್ಲ ಸ್ನೇಹಿತರುಗಳು, ಇಲ್ಲ ಸರ್ ಇಲ್ಲೇ ಮಾಡೋಣ ಈ ಬಾರಿ ಅಂತೇಳಿ ಅದಕ್ಕೆ ಮುಂಚೂಣಿಯಲ್ಲಿ ನಿಂತು ಈ ಕಾರ್ಯಕ್ರಮವನ್ನು ಆಗು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಇಡೀ ಕೊಪ್ಪಳ ಜಿಲ್ಲಾ ಪತ್ರಕರ್ತರ ತಂಡಕ್ಕೆ ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ವಿನಂತಿ ಮಾಡ್ತೇನೆ.
ಹಾಗೆ ಅತ್ಯಂತ ಆತ್ಮೀಯರು ನಮಗೆ Bengaluru ಇನಲ್ಲಿ ಸದಾ ಯಾವ ಅಮ್ಮು ಬಿಮ್ಮು ಇಲ್ಲದೆ ನೇರವಾಗಿ ಏನಾದರೂ ಇದ್ದರೆ ಹೃದಯವಂತಿಕೆಯಿಂದ ಮಾತುಗಳನ್ನು ಹಂಚಿಕೊಳ್ಳುವಂಥ, ಹೃದಯವಂತಿಕೆಯಿಂದ ಸಹಾಯ ಮಾಡುವಂಥ ಒಂದು ಗುಣವನ್ನು ಇಟ್ಕೊಂಡಿರುವಂಥ ಶಿವರಾಜ್ ತಂಗಡಗಿಯವರು. ಆ ಸಂದರ್ಭದಲ್ಲಿ ನಾವು ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ, ಈ ಥರದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿದಾಗ ಖಂಡಿತವಾಗಿ ಮಾಡಿ, ನಾನು ಖಂಡಿತವಾಗಿ ಬರ್ತೀನಿ, ನಮ್ಮ ಊರಿನಲ್ಲೇ ಮಾಡಿ, ಕೊಪ್ಪಳ ಅಂದರೆ ಅನೇಕರು ಬರೋದಿಲ್ಲ ಇಲ್ಲಿ ದೂರಕ್ಕೆ ಅಂತೇಳಿ ಹೇಳಿ ನಮಗೆ ಧೈರ್ಯವನ್ನು ಕೊಟ್ಟಂಥವರು ಇಲ್ಲಿ ಶಿವರಾಜ್ ತಂಗಡಗಿಯವರು. ಮತ್ತೊಬ್ಬರು ನಾ ಇಲ್ಲಿ ನೆನೆಸಲೇಬೇಕು, ಏನಪ್ಪ ನನ್ನನ್ನು ಮರ್ತೇ ಬಿಟ್ರ ಅನ್ನೋ ಅಷ್ಟರ ಮಟ್ಟಿಗೆ ಪ್ರೀತಿಯಿಂದ ಸದಾ ಮಾತನಾಡುವಂಥವ್ರು BK ರವಿಯವರು. ಯಾಕೆಂದರೆ ಅವರು Bengaluru ಇನಲ್ಲಿ ಇದ್ದರೂ ಕೂಡ ಇಲ್ಲಿ ಕೊಪ್ಪಳ ಜಿಲ್ಲೆಗೆ ವಿಶ್ವವಿದ್ಯಾನಿಲಯಕ್ಕೆ ಕುಲಪತಿಗಳಾಗಿ ಬಂದ ಮೇಲೆ ಎಷ್ಟು ಸಾಧ್ಯವೋ ಅಷ್ಟನ್ನು Bengaluru ನ್ನು ಕೊಪ್ಪಳದ ಜೊತೆ ಬೆಸೆಯೋದಕ್ಕೆ ಏನೇನು ಸಾಧ್ಯ ಇದೆಯೋ ಅದು ಎಲ್ಲ ಪ್ರಯತ್ನಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ನೀವೆಲ್ಲೋ ಅವಾರ್ಡ್ ಫಂಕ್ಷನ್ ಮಾಡೋದು ಮುಖ್ಯ ಅಲ್ಲ, ಕೊಪ್ಪಳದಲ್ಲಿ ಮಾಡಿ, ಯೂನಿವರ್ಸಿಟಿ ನಾವು ನಿಮ್ಮ ಇಡೀ ವಿಶ್ವವಿದ್ಯಾನಿಲಯ ನಿಮ್ಮ ಜೊತೆ ಇದ್ದು ನಾವು ಸಹಕಾರ ಕೊಡ್ತೀವಿ ಅಂತೇಳಿ ಹೇಳಿದಂಥವ್ರು BK ರವಿಯವರು. ಹಾಗಾಗಿ ಈ ಇಬ್ಬರು ಮಹನೀಯರಿಗೆ ಜೊತೆಗೆ ಇಲ್ಲಿ ಶಾಸಕರಾಗಿರುವಂಥ ನಮ್ಮ ರಾಘವೇಂದ್ರ ಇಟ್ನಾಳ್ ಅವರನ್ನು ನೀವು ನೋಡಿದಿರಿ, ಬಂದರೆ ಒಳ್ಳೆ ಬಲೆ ಭೀಮ ಬಂದಂಗೆ ಆಗತ್ತೆ. ನಾವೇ ಅವ್ರನ್ನ ಎತ್ತರದಲ್ಲಿ ಹಿಂಗೆ ನೋಡಬೇಕು, ಅಷ್ಟು ದೈತ್ಯ ವ್ಯಕ್ತಿತ್ವ, ಆದರೆ ಅಷ್ಟೇ ಒಳ್ಳೆ ಮನಸ್ಸನ್ನು ಇಟ್ಕೊಂಡಿರುವಂಥವ್ರು ಇಟ್ನಾಳ್ ಅವರು. ಬಹುಶಃ ಇಲ್ಲದೇ ಇದ್ರೆ ಅವರು ಅಲ್ಲಿ ನೋಡಿ, ಒಂದೇ ಕುಟುಂಬದಲ್ಲಿ ಒಬ್ಬರು ಶಾಸಕರು ಹೌದು, ಮತ್ತೊಬ್ಬರು MP ಕೂಡ ಹೌದು. ಆ ಪ್ರೀತಿ ಇರೋ ಕಾರಣಕ್ಕಾಗಿ ಈ ಭಾಗದಲ್ಲಿ ಜನಪ್ರಿಯತೆಯನ್ನು ಹೊಂದಿದ್ದಾರೆ. ಅವರೆಲ್ಲರ ಸಹಕಾರ ಕೊಟ್ಟಿದ್ದರಿಂದ ಈ ಸಮ್ಮೇಳನ, ಈ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭ ಇಷ್ಟು ಚಂದವಾಗಿ ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಈ ಮೂರು ಮಹನೀಯರಿಗೆ, ಒಂದು ಶಿವರಾಜ್ ತಂಗಡಗಿಯವರು, ಹಾಗೆ ರಾಘವೇಂದ್ರ ಇಟ್ನಾಳ್ ಅವರು, ಹಾಗೆ ಮತ್ತೊಬ್ಬರು ನಮ್ಮ BK ರವಿ ಅವರು ಸೇರಿದಂತೆ ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲರಿಗೆ ಮತ್ತೊಮ್ಮೆ ನಿಮ್ಮ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಸ್ನೇಹಿತರೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಂದು ನಿನ್ನೆ ಹುಟ್ಟಿದಂಥ ಸಂಘಟನೆ ಅಲ್ಲ, ನಿಮ್ಮೆಲ್ಲರಿಗೆ ಗೊತ್ತಿದೆ. 1932ರಲ್ಲಿ DV ಗುಂಡಪ್ಪನವರು ಹುಟ್ಟಾಕ್ದಂಥ ಸಂಘಟನೆ ಅಂದಿನಿಂದ ಇಂದಿನವರೆಗೆ ನಿರಂತರವಾಗಿ ಎಲ್ಲ ಪತ್ರಕರ್ತರನ್ನ, ಪತ್ರಕರ್ತರ ವೃತ್ತಿ ಬಾಂಧವರನ್ನ ಅಪ್ಪಿಕೊಳ್ಳುವಂಥ, ಒಪ್ಪಿಕೊಳ್ಳುವಂಥ, ಆ ಮೂಲಕ ಅವರಿಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಅದು ಬಸ್ ಪಾಸ್ ಇರ್ಬೋದು, ಆರೋಗ್ಯದ ವಿಚಾರ ಇರ್ಬೋದು, ಮತ್ತೊಂದು ಮಗದೊಂದು ಅಕ್ರೆಡೇಷನ್ ವಿಚಾರ ಇರ್ಬೋದು, ಈ ಥರದ ಅನೇಕ ಸಂದರ್ಭಗಳಲ್ಲಿ ಸಂಘ ತನ್ನ ಹೋರಾಟವನ್ನು ಮಾಡ್ತಾ ವೃತ್ತಿ ಬದ್ಧತೆಯನ್ನು ಪ್ರದರ್ಶನ ಮಾಡ್ಕೊಂಡು ಬಂದಿದೆ. ಇಷ್ಟೇ ಮಾಡಿದರೆ ಸಾಕೆ ಅನ್ನುವಂಥ ಪ್ರಶ್ನೆ ಇದೆ. ಆ ಹೊತ್ತಿನಲ್ಲಿ ನಮಗೆ ಅನಿಸಿದ್ದು, ನಮ್ಮ ವೃತ್ತಿ ಬಾಂಧವರನ್ನು ಸುದೀರ್ಘ ಅವಧಿಗೆ ಕೆಲಸವನ್ನು ಮಾಡಿರ್ತಾರೆ, ಅವ್ರನ್ನ ಎಲ್ಲರೂ ಒಂದು ಕಡೆ ಬೆನ್ನು ತಟ್ಟುವ ಕೆಲಸವನ್ನು ಒಂದು ಸಂಘದ ಸಾಂಘಿಕ ಶಕ್ತಿಯಲ್ಲಿ ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡಿದಾಗ, ನಾವು ಯೋಚನೆ ಈ ದತ್ತಿನಿಧಿ ಅವಾರ್ಡ್ ಫಂಕ್ಷನ್ ಅದು ಮಾಡೋಣ ಅಂತೇಳಿ ಎಲ್ಲರೂ ತೀರ್ಮಾನ ಮಾಡಿದ್ವಿ. KWJಗೆ ಅನೇಕ ವರ್ಷಗಳ ಇತಿಹಾಸ ಇದೆ. ಮೊನ್ನೆ ಅಷ್ಟೇ ಪದ್ಮಶ್ರೀ ಪ್ರಶಸ್ತಿ ಬಂದಂಥ ಅರಕಲಗೂಡು ಸೂರ್ಯ ಪ್ರಕಾಶ್ ಅವರಿಗೆ ಫೋನ್ ಮಾಡಿದ್ದೆ, ಸರ್ ನೀವು ತಾವು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ. ಅವರು ಮತ್ತೊಂದು ದಿನ ಕಾರ್ಯಕ್ರಮಕ್ಕೆ ಬರ್ತಾರೆ. ಆದರೆ ಅವರು ಫೋನ್ ಮಾಡಿದ ಸಂದರ್ಭದಲ್ಲಿ ನೆನಪು ಮಾಡ್ಕೊಂಡ್ರು, KWJ ನನಗೆ ವೃತ್ತಿ ಜೀವನದಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ಸಿಗೆ ಸೇರಿದ ಸಂದರ್ಭದಲ್ಲಿ ನನ್ನನ್ನು ಗುರುತಿಸಿದ್ದು, ಮೊದಲ ಅವಾರ್ಡ್ ಕೊಟ್ಟಿದ್ದು KWJ Karnataka ಕಾರ್ಯನಿರತ ಪತ್ರಕರ್ತರ ಸಂಘ. ಆಗಿನ ಕಾಲದಲ್ಲಿ ಜಯಶೀಲ್ ರಾಯರು ಅಧ್ಯಕ್ಷರಾಗಿದ್ದರು. ಅವತ್ತು ನನಗೆ ಆ ಅವಾರ್ಡ್ ಸಿಕ್ಕಿದ್ರಿಂದ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ ನೆನಪು ಮಾಡ್ಕೊಂಡ್ರು. ಅದು KWJ ಅಂದರೆ ಅದರ ಶಕ್ತಿ ಅದು. ಆ ಕಾರಣಕ್ಕೋಸ್ಕರ ಇವತ್ತು ತುಂಬ ಜನರ ಹೆಸರಲ್ಲಿ ಈ ಅವಾರ್ಡ್ಗಳನ್ನು ಇಟ್ಟಿದ್ದಾರೆ. ಡಾಕ್ಟರ್ BR Ambedkar ಹೆಸರಿನಲ್ಲಿ ನಮ್ಮ ಬಾಗಲಕೋಟೆಯ ಹೊದ್ಲೂರವರು ಇಲ್ಲಿ ಈ ಅವಾರ್ಡನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಅವಾರ್ಡನ್ನು ನಮ್ಮ ಬಹುಶಃ ಭಾರತೀಯ ಇತಿಹಾಸ ಸಂದರ್ಭದಲ್ಲಿ ಇಬ್ಬರು ಮಹನೀಯರನ್ನು ನಾವು ನೆನಪು ಮಾಡ್ಕೊಳ್ತೀವಿ. ಒಂದು ಮಹಾತ್ಮ ಗಾಂಧೀಜಿ, ಮತ್ತೊಂದು ಡಾಕ್ಟರ್ BR Ambedkar. ಕಾರಣ ಏನಂದರೆ ಅಂಬೇಡ್ಕರ್ ಅವರು ಹಾಗೆ ಮಹಾತ್ಮ ಗಾಂಧೀಜಿಯವರು ಇಬ್ಬರು ಕೂಡ ಮಹನೀಯರು, ದಾರ್ಶನಿಕರಷ್ಟೇ ಅಲ್ಲ, ನಮಗೆ ಪತ್ರಿಕೋದ್ಯಮದ ಸಂದರ್ಭದಲ್ಲಿ ಅವರು ಇಬ್ಬರು ಕೂಡ ಮೂಲತಃ ಪತ್ರಕರ್ತರಾಗಿದ್ದರು. ಅಂಬೇಡ್ಕರ್ ಕೂಡ 5 ಪತ್ರಿಕೆಗಳ ಸಂಪಾದಕರಾಗಿ ಪತ್ರಿಕೆಗಳನ್ನು ನಡೆಸ್ತಾರೆ, ಸ್ವತಃ ಪತ್ರಕರ್ತರು. ಆ ಕಾರಣಕ್ಕೋಸ್ಕರ ಅವರ ಹೆಸರಿನಲ್ಲಿ ಇವತ್ತು ಅವಾರ್ಡನ್ನು ಸ್ಥಾಪನೆ ಮಾಡಿರೋದನ್ನು ನಾವು ಇವತ್ತು ಸುಬ್ಬು ಒಲೆಯಾರ್ ಅವರಿಗೆ ಕೊಡ್ತಾ ಇದ್ವಿ. ಸುದೀರ್ಘ ಅವಧಿಗೆ ಆಕಾಶವಾಣಿಯಲ್ಲಿ ಕೆಲಸ ಮಾಡಿದವರು, ಲಂಕೇಶಲ್ಲಿ ಕೆಲಸ ಮಾಡಿದವರು, ಹಾಗೆ ಇವತ್ತು ಸಾಮಾಜಿಕ ವಲಯದಲ್ಲಿ ಚಿಂತನೆಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರೋಂಥವ್ರು. ಅದಕ್ಕೆ ನಮ್ಮ ಸಂಘವನ್ನು ಸ್ಥಾಪನೆ ಮಾಡಿದಂಥವ್ರು DV ಗುಂಡಪ್ಪನವರು. 1932ನಲ್ಲಿ ಈ ಸಂಘಕ್ಕೆ ಸ್ಥಾಪನೆ ಮಾಡುವ ಸಂದರ್ಭದಲ್ಲಿ ಅವತ್ತಿನ ಸಂದರ್ಭದಲ್ಲಿ 5-6 ಜನ ಪತ್ರಕರ್ತರು ಸೇರಿ ಈ ಸಂಘವನ್ನು ಸ್ಥಾಪನೆ ಮಾಡಿದರು. ಆ ಹೊತ್ತಿನಲ್ಲಿ 5-6 ಜನ ಸೇರಿ ಮಾಡಿದ ಸಂಘ ಇವತ್ತು 5,000ಕ್ಕೂ ಹೆಚ್ಚು ಜನರ ಪತ್ರಕರ್ತರನ್ನು ಹೊಂದಿದಂಥ ಸಂಘಟನೆ ಆಗಿತ್ತು. ಆದರೆ ಇವತ್ತು 10,000 ಜನರ ಸದಸ್ಯರನ್ನು ಹೊಂದಿರುವಂಥ ಪತ್ರಕರ್ತರ ಸಂಘ ಅನ್ನೋದು ನಮಗೆ, ನಿಮಗೆ, ಎಲ್ಲರಿಗೆ ಹೆಗ್ಗಳಿಕೆ ಸಂಗತಿ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು DV ಗುಂಡಪ್ಪನವ್ರನ್ನ, ಮಂಕುತಿಮ್ಮನ ಕಗ್ಗದ ಖ್ಯಾತಿಯ ಗುಂಡಪ್ಪನವ್ರನ್ನ ನಾವು ನೆನಪು ಮಾಡ್ಕೊಳ್ಳೋದು ಮೊದಲು ಪತ್ರಕರ್ತ, ಆಮೇಲೆ ಸಾಹಿತಿ ಅಂತೇಳಿ. ಅವರು ಅನೇಕ ಸಂದರ್ಭಗಳಲ್ಲಿ ಅವರ ಇದು ಸಂದರ್ಶನ ಮಾಡುವ ಸಂದರ್ಭದಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ, ನಾನು ಮೊದಲು ಪತ್ರಕರ್ತ ಆಮೇಲೆ ಸಾಹಿತಿ ಅಂತೇಳಿ. ಅಂತ ಹೆಸರಿನಲ್ಲಿ ಅವಾರ್ಡ್ ಇದೆ. ಅದು ವಿಜಯವಾಣಿಯ ನಮ್ಮ ರಾಘವೇಂದ್ರ ಗಣಪತಿಯವರಿಗೆ ಈ ಅವಾರ್ಡ್ ಹೋಗಿದೆ. ಹಾಗೆ HS ದೊರೆಸ್ವಾಮಿಯವರು ಅವರ ಹೆಸರಿನಲ್ಲಿ ಶತಾಯುಷಿಗಳಾಗಿ ಬದುಕಿದವರು, ಅವರ ಹೆಸರಿನಲ್ಲಿ ಅವಾರ್ಡ್ ಇದೆ. ಬಹುಶಃ ಇಲ್ಲಿ ನಿಮಗೆ ಹೇಳಲೇಬೇಕು, ಅಲ್ಲಿ ಇಲ್ಲಿ ಬಂದಿರುವಂಥ GU Bhat ಅಂತ ಹೇಳಿ ಅವರು ಉದಯವಾಣಿ ಪತ್ರಿಕೆಯವರು. ಮೊನ್ನೆ ನಾವು ಹೊನ್ನಾವರಕ್ಕೆ ಹೋದ ಸಂದರ್ಭದಲ್ಲಿ ಅಮೃತ ಮಹೋತ್ಸವ ಸಂದರ್ಭ ಕಾರ್ಯಕ್ರಮದಲ್ಲಿ ಅಲ್ಲಿ ಭಾಗಿಯಾದ ಸಂದರ್ಭದಲ್ಲಿ ಒಬ್ಬರು ಹಿರಿಯ ವ್ಯಕ್ತಿ ಬಂದು ನಮ್ಮನ್ನು ಮಾತನಾಡಿದರು. ಆದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, 54 ವರ್ಷ ಒಂದೇ ಪತ್ರಿಕೆಗೆ, ಉದಯವಾಣಿ ಪತ್ರಿಕೆಗೆ ಹೊನ್ನಾವರದಲ್ಲಿ ಕೆಲಸ ಮಾಡಿದಂಥ ಒಬ್ಬ ಪತ್ರಕರ್ತ ಇದ್ದರೆ ಅದರ UG Bhat ಅವರು ಇಲ್ಲಿ ಬಂದಿದ್ದಾರೆ. ದಯಮಾಡಿ ಎದ್ದು ನಿಂತ್ಕೋಬೇಕು. ಅವ್ರಿಗೆ ಇಡೀ ಸಭೆ ಒಳಗಡೆ ಒಂದು ಚಪ್ಪಾಳೆಯನ್ನು ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ. ಅವರಿಗೆ 78 ವರ್ಷದ ಹತ್ತಿರ ಹತ್ತಿರ ಇದ್ದಾರೆ. ಈಗಲೂ ಕೂಡ ವರದಿಗಾರಿಕೆಯಲ್ಲಿ ಸಕ್ರಿಯವಾಗಿ ನಮ್ಮನ್ನು ನಾಚಿಸುವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಈ ಅವಾರ್ಡ್ ಹೋಗಿದೆ. ಹಾಗೆ ನಮಗೆ ಮತ್ತೊಬ್ಬರು ತುಮಕೂರು ಸಮ್ಮೇಳನದ ಸಂದರ್ಭದಲ್ಲಿ ನಮಗೆ ಅತಿ ಹೆಚ್ಚು ಸಾಥ್ ಕೊಟ್ಟಂಥವರು ನಮ್ಮ ಫೋಟೋಗ್ರಾಫರ್ ಆದಂಥ ಅತ್ಯಂತ ಹಿರಿಯ ಜರ್ನಲಿಸ್ಟ್ ಆದಂಥ ಶಾಂತರಾಜು ಅವರು. ಅವರು ಇವತ್ತು ಅವರ ಅತ್ಯಂತ ಪ್ರೀತಿ ಮಾಡುವಂಥ ಜಯಶೀಲ್ ರಾಯರ ಹೆಸರಿನ ಅವಾರ್ಡ್ ಅವ್ರಿಗೆ ಹೋಗಿದೆ. ಹಾಗೆ ಸುಭಾಷ್ ಹೂಗಾರ್ ಅವರು ಇದೇ ವೇದಿಕೆಯಲ್ಲಿದ್ದಾರೆ. ಅವರು ಅನೇಕ ಪತ್ರಿಕೆಗಳಲ್ಲಿ ಹಾಗೆ ಬ್ಯೂರೋ ಮುಖ್ಯಸ್ಥರಾಗಿ ದೆಹಲಿಯಲ್ಲಿಯೂ ಕೂಡ ಪತ್ರಕರ್ತರಾಗಿ ಕೆಲಸ ಮಾಡಿದರು. ಅವ್ರನ್ನ ಎಲ್ಲಿ ಸನ್ಮಾನ ಮಾಡಬೇಕು? ಹಾಗೆ ಆ ಕಾರಣಕ್ಕೋಸ್ಕರ ನಮ್ಮ KWJ ವತಿಯಿಂದ ಅವರಿಗೆ ದತ್ತಿ ನಿಧಿ ಪ್ರಶಸ್ತಿ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಹಾಗೆ ಗೊಮ್ಮಟ ಮಾಧ್ಯಮ ಪ್ರಶಸ್ತಿಯನ್ನು ಕೂಡ ಸ್ಥಾಪನೆ ಮಾಡಿದಂಥವರು ಶ್ರವಣಬೆಳಗೊಳದ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು, ಅವರ ಪ್ರಶಸ್ತಿ ಕೂಡ MR Narayan ಅವರಿಗೆ ಹೋಗಿದೆ. ಹಾಗೆ CRK ಹೆಸರಿನಲ್ಲಿ CR Krishnarao, ಬಹಳ ಜನ ಮರ್ತು ಬಿಡ್ತೀವಿ ನಾವು, ನಡೆದಾಡುವ ವಿಶ್ವಕೋಶ ಅಂತೇಳಿ ಹೇಳ್ತಾ ಇದ್ದಂಥ ಸೀನಿಯರ್ ಜರ್ನಲಿಸ್ಟ್ ಅವರು, ಅವರ ಹೆಸರಿನ ಪ್ರಶಸ್ತಿ ಉಗಮ ಶ್ರೀನಿವಾಸ್ ಅವರಿಗೆ ಹೋಗಿದೆ. ಹಾಗೆ ಯಶೋದಮ್ಮ ಜಿ ನಾರಾಯಣ್ ಪ್ರಶಸ್ತಿ ನಮ್ಮ ಮಂಜುಳಾ ಕಡಕೋಳ ಅವರಿಗೆ. ಹಾಗೆ ಈ ವೇದಿಕೆಯಲ್ಲಿ ಎಲ್ಲರೂ ಇದ್ದಾರೆ. ನಮ್ಮ ಗಂಗಾ ಹನುಮಯ್ಯನವರು ಇವತ್ತು ನೋಡಿ, ಅವರು ಈ ಪತ್ರಕರ್ತರಾಗಿದ್ದರು ಕೂಡ ಶಾಸಕರಾದರು. ತುಮಕೂರಿನಲ್ಲಿ ಇವತ್ತು ಕೂಡ ಪತ್ರಿಕೆಯನ್ನು ನಡೆಸ್ತಾರೆ ಗಂಗಾ ಹನುಮಯ್ಯನವರು, ಮಾಜಿ ಶಾಸಕರು. ಅವರು ಇವತ್ತು ನಮ್ಮ ಈ KWJ ಅವಾರ್ಡ್ಗೆ ಪಾತ್ರರಾಗಿದ್ದಾರೆ. ಹಾಗೆ ಮತ್ತೆ ನಮ್ಮ ಕಿಡಿ ಶೇಷಪ್ಪ ಹೆಸರಿನಲ್ಲಿ ಆ ಕಾಲದಲ್ಲಿ ಪತ್ರಕರ್ತರ ಇದರ ಯಾರು ಕಿಡಿ ಶೇಷಪ್ಪನವರ ಹೆಸರು ಹೇಳಿದರೆ ಬೆಚ್ಚಿ ಬೀಳುವಂಥ ಸಂದರ್ಭ ಇತ್ತು. ಸರ್ಕಾರವನ್ನು ಟೀಕೆ ಮಾಡ್ತಾ ಇದ್ದಂಥವ್ರು ಕಿಡಿ ಶೇಷಪ್ಪನವರು. ಅಂಥವರ ಹೆಸರಿನಲ್ಲಿ ದತ್ತಿ ನಿಧಿ ಇದೆ, ಅದು ವೆಂಕಟೇಶ್ ಬೋವಿ ಅವರಿಗೆ ಹೋಗಿದೆ. ಹಾಗೆ ರವಿ ಬೆಳಗೆರೆ ಅವರ ಪ್ರಶಸ್ತಿ MK Hegde ಅವರಿಗೆ, ಯೂಸುಫ್ ಪಟೇಲ್ ಅವರಿಗೆ ರಾಮಯ್ಯ ಪ್ರಶಸ್ತಿ, ಹಾಗೆ ವೀರಣ್ಣ ಅವರಿಗೆ ಬಸವರಾಜ್ ಹೆಗಡೆ ಅವರ ಪ್ರಶಸ್ತಿ, ಈ ಥರ ಅನೇಕ ಪ್ರಶಸ್ತಿಗಳು ಅವರ ಹೆಸರಿನಲ್ಲಿ ದತ್ತಿ ನಿಧಿ ಸ್ಥಾಪನೆ ಮಾಡಿರುವಂಥವ್ರ ಹೆಸರಿನಲ್ಲಿ ನಾವು ಕೂಡ ಮಾಡ್ತಾ ಇದ್ದೇವೆ. ರಾಜಶೇಖರ್ ಕೋಟಿಯವರ ಪ್ರಶಸ್ತಿ ಕೂಡ ಇದೆ, ವೈಚಾರಿಕ ಹಿನ್ನೆಲೆಯಲ್ಲಿ ಬಂದಂಥವರು. ಹಾಗೆ ಪಿ ರಾಮಯ್ಯನವರು ಶತಾಯುಷಿಗಳ ಹತ್ರ ಹತ್ರ ಇರುವಂಥವ್ರು, ಪತ್ರಕರ್ತರಾಗಿದ್ದರು, ಜೊತೆಗೆ MLC ಆದಂಥವರು, ಅವರ ಹೆಸರಿನಲ್ಲಿರುವಂಥ ಪ್ರಶಸ್ತಿ ಕೂಡ ಇದೆ. ಅದು ನಮ್ಮ ಮೈಸೂರಿನ ಮಾಜಿ ಅಧ್ಯಕ್ಷರಾದ ರವಿಕುಮಾರ್ ಅವರಿಗೆ ಹೋಗಿದೆ. ಈ ಥರದ ಅನೇಕ ಪ್ರಶಸ್ತಿಗಳು, ರಾಮಮೂರ್ತಿಯವರ ಪ್ರಶಸ್ತಿ ಇರ್ಬೋದು, ಮಹದೇವ ಪ್ರಕಾಶ್ ಅವರ ಪ್ರಶಸ್ತಿ ಇರ್ಬೋದು, ಹಾಗೆ ಶಿವಮೊಗ್ಗ ಮಿಂಚು ಶ್ರೀನಿವಾಸ್ ಅವರ ಪ್ರಶಸ್ತಿ ಇರ್ಬೋದು, ಹಾಗೆ ರಂಗಸ್ವಾಮಿಯವರ ಪ್ರಶಸ್ತಿ, ಮತ್ತು ನಾಗೇಂದ್ರ ರಾವ್ ಅವರ ಪ್ರಶಸ್ತಿ, ಹಾಗೆ ಗಿರಿಜಮ್ಮ ತಾಳಿಕೋಟೆ ಅವರ ಪ್ರಶಸ್ತಿ, ಈ ಥರ ಎಲ್ಲ ಪ್ರಶಸ್ತಿಗಳು. ವಿಶೇಷವಾಗಿ ಸಿನಿಮಾ ಫೀಲ್ಡಲ್ಲಿ ಸುದೀರ್ಘಾವಧಿ ಕೆಲಸ ಮಾಡಿದವರು ಗಣೇಶ್ ಕಾಸರಗೋಡು ಅವರಿಗೆ ಈ ವೇದಿಕೆಯಲ್ಲಿ ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ನೀವು ಟಿವಿಯನ್ನು ನೋಡಿದರೆ ತಕ್ಷಣ ನಿಮಗೆ ಒಂದು ಜ್ಞಾಪಕ ಆಗೋದು ನಮ್ಮ ರಂಗನಾಥ್ ಭಾರದ್ವಾಜ್, ನಾನು ಅವರಿಗೆ ಫೋನ್ ಮಾಡಿದ ಸಂದರ್ಭದಲ್ಲಿ ಬಹಳ ಸಂತಸಪಟ್ಟರು. KWJ DVG ಕಟ್ಟಿದಂಥ ಒಂದು ಸಂಘಟನೆ ನನ್ನನ್ನು ಗುರುತಿಸಿ ಈ ಅವಾರ್ಡಿಗೆ ಆಯ್ಕೆ ಮಾಡಿದ್ದಕ್ಕೆ ಎಷ್ಟು ಧನ್ಯವಾದ ಹೇಳಿದರು ಸಾಲದು ಅನ್ನುವಂಥ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದರು. ಅವರು ರಂಗನಾಥ್ ಭಾರದ್ವಾಜ್ ಅವರು ಇದೇ ವೇದಿಕೆಯಲ್ಲಿದ್ದಾರೆ. ಹಾಗೆ ಅವರಿಗೆ ಅವ್ರ ಜೊತೆ ಮತ್ತೊಬ್ಬರು TV5 ಸಂಪಾದಕರಾದಂಥ ರಮಾಕಾಂತ್ ಅವರು ಇದ್ದಾರೆ. ಅವರೆಲ್ಲರಿಗೆ ಎಲ್ಲಿ ನಾವು ಈ ಸಂದರ್ಭದಲ್ಲಿ ಸನ್ಮಾನ ಮಾಡುವಂಥ ಒತ್ತು ಅನೇಕ ಸ್ನೇಹಿತರುಗಳು ಇದರೊಳಗಡೆ ಇದ್ದಾರೆ. ಭಾಸ್ಕರ್ ಕಟ್ಟ ಅವರು ಮಂಗಳೂರಿನಿಂದ ಬಂದಿದ್ದಾರೆ, ಹಾಗೆ ಗುರುಶಾಂತ್ ಅವರು ಬಳ್ಳಾರಿಯಿಂದ ಬಂದಿದ್ದಾರೆ, ನಾಗೇಂದ್ರ ಅವರು, ರಾಜಗೋಪಾಲ್ ಅವರು, ವೀರಾಪುರ ಕೃಷ್ಣ ಅವರು, ಮಂಜುನಾಥ್ ಅವರು ದೊಡ್ಡಮನಿ, ಹಾಗೆ ಅಲಾವುದ್ದೀನ್, ಶಿವರಾಜ್ ನಡೋಣಿ, ಕವಿತಾ, ಹೀಗೆ ಸೇರಿದ ಮನೋಹರ್, ಎಲ್ಲ ಸ್ನೇಹಿತರುಗಳು, ಹಾಗೆ ಪಿಳ್ಳರಾಜ್ ಅವರು, ಶ್ರೀನಿವಾಸನ್, ಹೀಗೆ ಎಲ್ಲ ಪತ್ರಕರ್ತರನ್ನ, ಎಲ್ಲ ವಲಯದ ಪತ್ರಕರ್ತರನ್ನ, ಎಲ್ಲ ಪ್ರಾದೇಶಿಕವಾರು, ಹಾಗೆ TV media, electronic ಮೀಡಿಯಾದಲ್ಲಿರುವಂಥವ್ರು ಎಲ್ಲರನ್ನ ಗುರುತಿಸಿ ಸನ್ಮಾನ ಮಾಡುವಂಥ ಸಂದರ್ಭ. ಆ ಕಾರಣಕ್ಕಾಗಿ KWJ ದತ್ತಿನಿಧಿ ಕಾರ್ಯಕ್ರಮ ಅತ್ಯಂತ ಮಹತ್ವವಾದದ್ದು. ಈ ವೇದಿಕೆಯಲ್ಲಿ DV ಗುಂಡಪ್ಪನವರು ಹುಟ್ಟಾಕ್ತಂಥ ಸಂಘಟನೆಯಲ್ಲಿ ಇವತ್ತು ನಾವು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡುವಂಥ ಹೊತ್ತು. ಈ ಕಾರಣಕ್ಕಾಗಿ ಇವತ್ತು ಎಲ್ಲರೂ ನೀವು ಕೊಪ್ಪಳಕ್ಕೆ ಬಂದಿದ್ದೀರಿ, ನಿಮಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೊಂದು ಹೆಸರನ್ನು ನಾನು ಪ್ರಸ್ತಾಪ ಮಾಡದೆ ಕೊನೆಯಲ್ಲಿ ಬಿಟ್ಟೆ. ಕಾರಣ ಏನಂದರೆ ಅದನ್ನು ಬಹಳ ಮಹತ್ವವಾಗಿ ಹೇಳಬೇಕು ಅನ್ನುವಂಥ ಉದ್ದೇಶ. ಬಹುಶಃ ನಿಮ್ಮೆಲ್ಲರಿಗೆ ನಮ್ಮ ಹಾಗೆ ಒಬ್ಬ ಪತ್ರಕರ್ತ ಆಗಿ ಒಂದು ಸೈಕಲ್ ತುಳಿದು ಆ ಮೂಲಕ ಜೀವನವನ್ನು ರೂಢಿಸ್ಕೊಂಡಂಥ ಒಬ್ಬ ಬಾಲಕ ಮುಂದೊಂದು ದಿನ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಆಗ್ತಾರೆ ಅಂತ ಯಾರೂ ಕೂಡ ಕನಸ್ಕೊಂಡಿರಲಿಲ್ಲ. ಅಂಥವರೇ KV Prabhakar ಅವರು ಇಲ್ಲಿ ಬಂದಿದ್ದಾರೆ. ಇವತ್ತು KV Prabhakar ಅವರು ನಮ್ಮ ಜೊತೆ ಇರೋದ್ರಿಂದ, ಇವತ್ತು ಮಾಧ್ಯಮ ಸಲಹೆಗಾರರಾಗಿ ಮುಖ್ಯಮಂತ್ರಿಗಳ ಬಳಿ ಇರೋದ್ರಿಂದ ನಮ್ಮ ಪತ್ರಕರ್ತರ ಅನೇಕ ಬೇಡಿಕೆಗಳು ಈಡೇರಲಿಕ್ಕೆ ಸಾಧ್ಯ ಆಗಿದೆ. ಇಲ್ಲಿ ಕಳೆದ ಬಾರಿ ಸಮ್ಮೇಳನದ ಸಂದರ್ಭದಲ್ಲಿ ನಮ್ಮ ದಾವಣಗೆರೆ ಸಮ್ಮೇಳನ ಆದಾಗ ಮುಖ್ಯಮಂತ್ರಿಗಳ ಹತ್ರ ಪ್ರಸ್ತಾಪ ಮಾಡಿದ್ವಿ, ಸರ್ ಬಸ್ ಪಾಸ್ ಕೊಟ್ಟಿಲ್ಲ, ಈ ಬಾರಿನಾದರೂ ನೀವು ಅನೌನ್ಸ್ ಮಾಡಬೇಕು ಅಂತ. 30 ವರ್ಷಗಳ ಬೇಡಿಕೆ ಅದು. ಆದರೆ ಅದು ದಾವಣಗೆರೆ ಸಮ್ಮೇಳನದಲ್ಲಿ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟೋದ್ರು. ಆ ಭರವಸೆ ಕೊಟ್ಟ ಪ್ರಕಾರ ಬಜೆಟ್ನಲ್ಲಿ ಅನೌನ್ಸ್ ಮಾಡಿರೋ ಬಸ್ ಪಾಸನ್ನು ಜಾರಿಗೆ ಕೊಟ್ಟಿದ್ದಾರೆ. ಅದನ್ನು ಇನ್ನೂ ಅದರಲ್ಲಿರುವಂಥ ಕಠಿಣ ನಿಯಮಗಳನ್ನು ತೆಗಿಬೇಕು, ಅದನ್ನು ಎಲ್ರಿಗೂ ಕೊಡಬೇಕು ಅನ್ನುವಂಥದ್ದು ಬೇರೆ ವಿಚಾರ. ಆದರೆ ಆ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಂಥ ಯಾವ ಮುಖ್ಯಮಂತ್ರಿಗಳು ಕೂಡ ಇಲ್ಲ. ಪತ್ರಕರ್ತರ ಬೇಡಿಕೆ ನೀವು ಪ್ರತಿ ಬಾರಿ ಬಜೆಟ್ನಲ್ಲಿ ಯಾವ್ದಾದ್ರು ಒಂದು ಎರಡು ಬೇಡಿಕೆಗಳನ್ನು ಈಡೇರಿಸ್ತಾ ಬಂದಿದ್ದಾರೆ. ಹಾಗೆ ಈ ಬಾರಿ ತುಮಕೂರಿನಲ್ಲಿ ಸಮ್ಮೇಳನ ನಡೆದ ಸಂದರ್ಭದಲ್ಲಿ ನಾವು ಅವರ ಹತ್ರ ಒಂದು ಬೇಡಿಕೆ ಇಟ್ಟಿದ್ವಿ, ಸರ್ ನೀವು ಪತ್ರಕರ್ತರಿಗೆ ಒಂದು ಆರೋಗ್ಯ ಯೋಜನೆಯನ್ನು ಕೊಟ್ಬಿಡಿ, ಯಾಕೆಂದರೆ ಯಾರು ಹಾಸ್ಪಿಟಲೈಸ್ ಆದರೆ ಆಕ್ಸಿಡೆಂಟ್ ಆಗಿ ಮನೆ ಅವರು ಆಸ್ಪತ್ರೆ ಸೇರಿದರೆ ಅವ್ರ ಹತ್ರ ರೊಕ್ಕ ಇರಲ್ಲ, ಅದೇ ಕಾರಣಕ್ಕಾಗಿ ಎಲ್ಲರ ಹತ್ರ ಬೇಡಬೇಕಾಗತ್ತೆ. ಯಾರೋ 5-10% ಜನ ಪತ್ರಕರ್ತರು ಚೆನ್ನಾಗಿರ್ಬೋದು, ಆದರೆ 70-80% ಭಾಗ ಜನ ಪತ್ರಕರ್ತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ನೀವು ದಯಮಾಡಿ ಆರೋಗ್ಯ ಯೋಜನೆಯನ್ನು ಜಾರಿಗೆ ತರಬೇಕು ಅಂತೇಳಿ ಹೇಳಿದ್ವಿ. ಆ ಹೊತ್ತಿನಲ್ಲಿ ಅವರು ಕೂಡಲೇ ಮುಖ್ಯಮಂತ್ರಿಗಳು ಅದೇ ವೇದಿಕೆಯಲ್ಲಿ ಘೋಷಣೆ ಮಾಡಿದರು, ಈ ಬಾರಿ ಬಜೆಟ್ನಲ್ಲಿ ಅನೌನ್ಸ್ ಮಾಡ್ತೀನಿ ಅಂತ. ಹಾಗಾಗಿ ಆ ಬಜೆಟ್ನಲ್ಲಿ ಅನೌನ್ಸ್ ಮಾಡುವ ಸಂದರ್ಭದಲ್ಲಿ ಎಲ್ಲ ಇಲಾಖೆಗಳಿಂದ ಪ್ರಪೋಸಲ್ ಹೋಗ್ತವೆ, ನೂರಾರು ಪ್ರಪೋಸಲ್ ಹೋಗ್ತವೆ, ಆದರೆ ಎಲ್ಲವೂ ಬಜೆಟ್ನಲ್ಲಿ ಬರೋದಿಲ್ಲ. ಆದರೆ ವಾರ್ತಾ ಇಲಾಖೆಯಿಂದಲೂ ಹತ್ತಾರು ಪ್ರಪೋಸಲ್ ಹೋಗಿದ್ವು, ಆದರೆ ಯಾವ ಬಜೆಟ್ನಲ್ಲಿ ಬರಲಿಲ್ಲ. ಆದರೆ ಕೊನೆಯವರೆಗೆ ಪತ್ರಕರ್ತರ ಆರೋಗ್ಯ ಯೋಜನೆಯನ್ನು ಜಾರಿಗೊಳಿಸಲೇಬೇಕು ಅಂತೇಳಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ದುಕೊಂಡು ಅದು ಯೋಜನೆ ಜಾರಿಗೆ ಬರುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದಂಥವ್ರು KV Prabhakar ಅವರು. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ದಯಮಾಡಿ ಎಲ್ಲರೂ ಎದ್ದು ನಿಂತು ಅವರಿಗೆ ಒಂದು ಚಪ್ಪಾಳೆ ಮೂಲಕ ಅಭಿನಂದನೆ ಕೊಡಬೇಕು ಅಂತ, ಎಲ್ಲರೂ ಎದ್ದು ನಿಂತು ಇಡೀ ಸಂಘದಿಂದ ಅವರಿಗೆ ಒಂದು ಅಭಿನಂದನೆಯನ್ನು ಕೊಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಯಾಕೆಂದರೆ ಇದು ಬಹಳ ಕಷ್ಟದ ಕೆಲಸ, ಇದು ಪತ್ರಕರ್ತರಿಗೆ ಸಿಗುವಂಥ ಯೋಜನೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಇಡೀ ರಾಜ್ಯ ಸಂಘದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಯೋಜನೆ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಲಭ್ಯವಾಗುವಂತೆ ಆಗಲಿ ಅಂತೇಳಿ ವಿನಂತಿಯನ್ನು ಮಾಡಿ, ಇವತ್ತು GN Mohan sir ಇಲ್ಲಿ ನಮ್ಮಲ್ಲಿ ಬಂದಿದ್ದಾರೆ. ಕಳೆದ ಬಾರಿ ಕೋವಿಡ್ ಸಂದರ್ಭದಲ್ಲಿ ನಮ್ಮ ಕೋವಿಡ್ ಕಥೆಗಳ ಪುಸ್ತಕವನ್ನು ಅವರ ಬಹುರೂಪಿ ಪ್ರಕಟಣೆಯಿಂದ ಮಾಡಿಕೊಟ್ರು. ಈ ಬಾರಿ ಹಿರಿಯರ ಮನೆಯಂಗಳಕ್ಕೆ ಹೋಗಿ ನಾವು ಸನ್ಮಾನ ಮಾಡಿದ ಸಂದರ್ಭದಲ್ಲಿ ಅನೇಕ ಹಿರಿಯ ಜೀವಗಳನ್ನು ಅವರ ಅಭಿಪ್ರಾಯಗಳನ್ನು ದಾಖಲು ಮಾಡಿದ್ವು. ನಮ್ಮ ಮರ್ತೇ ಬಿಟ್ಟಿದ್ದಾರೆ ಅನ್ನುವಂಥ ಮಟ್ಟಿಗೆ ಅನೇಕ ಹಿರಿಯರು ಕಣ್ಣಲ್ಲಿ ನೀರಾಕಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಅಂತರ ಎಲ್ಲ ಅಭಿಪ್ರಾಯಗಳನ್ನು ಯೂಟ್ಯೂಬ್ ಚಾನಲ್ನಲ್ಲೂ ಹಾಕಿದ್ದೀವಿ, ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಹಾಕಿದ್ವಿ. ಅದನ್ನು ಪುಸ್ತಕವಾಗಿ ತರಬೇಕು ಅಂತೇಳಿ ಅವರ ಅಭಿಲಾಷೆ. ಹಾಗಾಗಿ ಅದು ಪುಸ್ತಕವಾಗಿ ತರುವಂಥ ಪುಸ್ತಕ ರೂಪ ಕೊಟ್ಟಂಥವ್ರು GN Mohan ಅವರು. ಇವತ್ತು ಈ ವೇದಿಕೆಯಲ್ಲಿ ಅಮೃತ ಬೀಜ ಅಂತೇಳಿ ಏನು ಬಿಡುಗಡೆ ಆಗಿದೆ, ಆ ಪುಸ್ತಕ ಏನಿದೆ ಅದರೊಳಗಡೆ ಅಂತೇಳಿ ಅವ್ರ ಮುಂದೆ ಹೇಳ್ತಾರೆ. ಹೀಗೆ ಎಲ್ಲವನ್ನು ಒಳಗೊಳ್ಳುವಂಥ ನಿಟ್ಟಿನಲ್ಲಿ ಇವತ್ತು ಈ KWJ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತಾ ಇದೆ. ಈ ಕೊಪ್ಪಳದಲ್ಲಿ ನಡೀತಾ ಇರೋದಕ್ಕೆ ನಮಗೆ ಸಂಭ್ರಮ ಇದೆ, ಸಡಗರ ಇದೆ. ನಮ್ಮೆಲ್ಲರಿಗೆ ಇಡೀ ರಾಜ್ಯದ ಎಲ್ಲ ಜನ, ಎಲ್ಲ ಪತ್ರಕರ್ತರು ಅತ್ಯಂತ ಪ್ರೀತಿಯಿಂದ ಬಂದಿದ್ದೀವಿ. ಅಷ್ಟೇ ಪ್ರೀತಿಯನ್ನು ಕೊಟ್ಟಂಥ ಕೊಪ್ಪಳದ ಜನರಿಗೆ, ಕೊಪ್ಪಳದ ಪತ್ರಕರ್ತರಿಗೆ, ಕೊಪ್ಪಳದ ಜನಪ್ರತಿನಿಧಿಗಳಿಗೆ, ವಿಶೇಷವಾಗಿ ಇಲ್ಲಿ ಸಚಿವರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸಿ, ಅಭಿವಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.